ಬೈರೇಗೌಡ ಮಧು ಬಂಗಾರಪ್ಪ ಮತ್ತೆ ಚೀಫ್ ಸೆಕ್ರೆಟರಿ ಆಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ ಸೆಕ್ರೆಟರಿ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ದಯಾನಂದ್ అరూ కూడా భాగవసూ సర్వే కలసీయో ఎజుకేషనల్ సర్వే ఆఫ్ ఆల్ ది పీపల్ ఆఫ్ ది సెవెన్ క్రోర్ పీపల్ ఆఫ్ ది కర్ణాటక పాపులేషన్ ಅವ್ರದು ನಾಲ್ಕು ದಿನ ಸ್ವಲ್ಪ ತಾಂತ್ರಿಕ ದೋಷ ಸಮಸ್ಯೆಗಳಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸರ್ವೇ ಕಾರ್ಯ ಕುಂಠಿತ ಆಗಿತ್ತು ಈ ತಾಂತ್ರಿಕ ಸಮಸ್ಯೆಗಳೆಲ್ಲ ಜಿಲ್ಲಾಧಿಕಾರಿಗಳೇ ಹೇಳೋ ಪ್ರಕಾರ ತೊಂಬತ್ತಕ್ಕಿಂತ ಹೆಚ್ಚು ಪರ್ಸೆಂಟು ಪರಿಹಾರ ಆಗಿದ್ದಾವೆ ಇನ್ನು ಉಳಿದಿರ್ತಕ್ಕಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತವೆ ಇವತ್ತು ಪರಿಹಾರ ಆಗ್ತವೆ ನಾನು ಕಮಿಷನ್ನವ್ರಿಗೂ ಕೂಡ ಹೇಳಿದ್ದೀನಿ ಕಮಿಷನ್ ಸೆಕ್ರೆಟರಿಗೂ ಕೂಡ ಹೇಳಿದ್ದೀನಿ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸೆಕ್ರೆಟರಿಗೂ ಕೂಡ ಹೇಳಿದ್ದೀನಿ ಏನೇನು ತೊಡಕುಗಳಿದ್ದಾವೆ ಆ ತೊಡಕುಗಳನ್ನೆಲ್ಲ ಕೂಡಲೇ ನಿವಾರಣೆ ಮಾಡಬೇಕು ನಿವಾರಣೆ ಆಗ್ತವೆ ಅಂತಕ್ಕಂಥ ಇವತ್ತು ಒಳಗಡೆ ಎಲ್ಲ ನಿವಾರಣೆ ಎಲ್ಲ ಹಂಡ್ರೆಡ್ ಪರ್ಸೆಂಟು ಸಮಸ್ಯೆಗಳೆಲ್ಲ ಬಗೆಹರಿತವೆ ಇವತ್ತಿನಿಂದ ಸರ್ವೆ ಕೆಲಸ ಚುಕ್ಕಾಗಿ ಆಗ್ತದೆ ಏನು ನಿರೀಕ್ಷೆ ಮಾಡಿದ್ದೋ ಆ ನಿರೀಕ್ಷೆಗೆ ಅನುಗುಣವಾಗಿ ಆಗ್ತದೆ ನಾವು ಇಪ್ಪತ್ತ ಎರಡರಿಂದ ಇಪ್ಪತ್ತೆರಡು ಸೆಪ್ಟೆಂಬರ್ಂದ ಅಕ್ಟೋಬರ್ ಏಳರೊಳಗಡೆ ಈ ಸರ್ವೆ ಕೆಲಸ ಮುಗಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೋ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಕೂಡ ತೀರ್ಮಾನ ಮಾಡಿತ್ತು ಆದರೆ ಈ ನಾಲ್ಕು ದಿನಗಳು ಏನು ಸರಿಯಾದ ರೀತಿಯಲ್ಲಿ ಸರ್ವೆ ನಡೆದಿಲ್ಲ ಅವುಗಳನ್ನು ಉಳಿದಂಥ ದಿನಗಳಲ್ಲಿ ಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ದಿನ ಹತ್ತು ಪರ್ಸೆಂಟ್ ಹೌಸ್ ಹೋಲ್ಡ್ ಸರ್ವೆ ಆಗ್ಬೇಕು ಹತ್ತು ಪರ್ಸೆಂಟ್ಗಿಂತ ಗಿಂತ ಜಾಸ್ತಿ ಆಗ್ಬೇಕು ನಾವು ಮಾಡ್ತೀವಿ ಅಂತೇಳಿ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಒಪ್ಕೊಂಡಿದ್ದಾರೆ ಟೀಚರ್ಗಳು ಕೆಲವು ತಪ್ಪು ಕಲ್ಪನೆಗಳಿಂದ ರೆಜಿಸ್ಟೆನ್ಸ್ ಮಾಡ್ತಾ ಇದ್ರು ಪ್ರೈಮರಿ ಸ್ಕೂಲ್ ಟೀಚರ್ಸು ಮತ್ತು ಹೈಸ್ಕೂಲ್ ಟೀಚರ್ಸ್ ಗ್ರ್ಯಾಂಟಿನೇಡ್ ಮತ್ತು ಗೌರ್ಮೆಂಟ್ ಟೀಚರ್ಸ್ ಅವರೆಲ್ಲರೂ ಕೂಡ ಒಪ್ಪಿಕೊಂಡು ಇವತ್ತಿನಿಂದ ಸರ್ವೆ ಕೆಲಸ ಪ್ರಾರಂಭ ಮಾಡಿದ್ದಾರೆ ಸಂಪೂರ್ಣವಾಗಿ ಪೂರ್ಣವಾಗಿ ಜಿಲ್ಲಾಧಿಕಾರಿಗಳಿಗೆ ಸಿ ಇಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಇದು ಸರ್ಕಾರದ ಕೆಲಸ ಸರ್ಕಾರ ಸರ್ವೆ ಮಾಡಿಸ್ತಾ ಇರ್ತಕ್ಕಂಥದ್ದು ಸೋಶಿಯೋ ಎಜುಕೇಷನಲ್ ಸರ್ವೆ ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಅದರಿಂದ ಈ ವಿಚಾರವನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ ಪ್ರತಿ ದಿನ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಿಇಒಗಳು ರಿವ್ಯೂ ಮೀಟಿಂಗನ್ನು ಕಂಡಕ್ಟ್ ಮಾಡಬೇಕು ಪ್ರತಿದಿನ ರಿವ್ಯೂ ಮೀಟಿಂಗ್ ಕಂಡಕ್ಟ್ ಮಾಡಬೇಕು ಏನಾದರೂ ಸಮಸ್ಯೆಗಳಿದ್ರೆ ಕೂಡಲೇ ಅದನ್ನು ಬಗೆಹರಿಸಬೇಕು ಮತ್ತು ನಿಗದಿತ ಸರ್ವೆ ಕೆಲಸವನ್ನು ಮಾಡಿ ಮಾಡಿದಾರಾ ಇಲ್ವೋ ಅಂತಕ್ಕಂಥದ್ದನ್ನು ನೋಡ್ತಕ್ಕಂಥ ಕೆಲಸ ಮಾಡಬೇಕು ಇದನ್ನು ಜಿಲ್ಲಾಧಿಕಾರಿಗಳು ಸಿ ಮಾಡಬೇಕು ಮತ್ತು ರೀಜನಲ್ ಕಮಿಷನರ್ಗಳು ನಾಲ್ಕು ಡಿವಿಜನ್ನಲ್ಲಿ ರೀಜನಲ್ ಕಮಿಷನರ್ಗಳು ಅವರು ಕೂಡ ಮಾಡಬೇಕು ಮತ್ತು ಒಬ್ಬ ಸೆಕ್ರೆಟರಿ ಇರ್ತಾರೆ ಇನ್ಚಾರ್ಜ್ ಸೆಕ್ರೆಟರಿ ಇರ್ತಾರೆ ಒಬ್ಬ ಇನ್ಚಾರ್ಜ್ ಆಫೀಸರ್ ಇರ್ತಾರೆ ಅವರೆಲ್ಲರೂ ಕೂಡ ಸಂಪೂರ್ಣ ತೊಡಗಿಸ್ಕೋಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ ಇಲ್ಲಿವರೆಗೆ ಎರಡು ಪರ್ಸೆಂಟು ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟು ಸರ್ವೆ ಆಗಿದೆ ಕನಿಷ್ಠ ಹತ್ತು ಪರ್ಸೆಂಟ್ ಸರ್ವೆ ಮಾಡಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡಲಾಗಿದೆ ಪ್ರತಿದಿನ ಪ್ರತಿದಿನ ಆಮೇಲೆ ಗೌರವಧನ ಏನು ಕೊಡ್ತೀವಿ ಅದು ಹಿಂದೆ ನಾಗಮೋಹನ್ ದಾಸ್ ಅವ್ರ ಕಮಿಷನ್ನಲ್ಲಿ ಸರ್ವೆ ಮಾಡಿತ್ತಲ್ಲ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಅದರದ್ದೆಲ್ಲ ಸಂಪೂರ್ಣ ಗೌರವಧನವನ್ನು ಬಿಡುಗಡೆ ಮಾಡಿದ್ದೀವಿ ಯಾರಿಗೂ ಅನುಮಾನ ಇಲ್ಲದ ರೀತಿಯಲ್ಲಿ ಈ ಸರ್ವೆ ಕಾರ್ಯಕ್ಕೂ ಕೂಡ ಗೌರವಧನವನ್ನು ಎನುಮ್ರೇಟರ್ಸ್ಗೆ ಗಣತಿದಾರರಿಗೆ ಕೊಡ್ತೇವೆ ರಿಲೀಸ್ ಮಾಡಿದ್ದೇವೆ ಅದರಿಂದ ಯಾರು ಕೂಡ ಇದ್ರ ಬಗ್ಗೆ ಸಂಶಯ ಅಥವಾ ಅನುಮಾನನ ಪಟ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ ಒಟ್ಟಾರೆಯಾಗಿ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಹೌಸ್ ಹೋಲ್ಡ್ಗಳಿದ್ದಾವೆ ನಗರನು ಸೇರಿ ಎಲ್ಲ ಮನೆಗಳನ್ನು ಕೂಡ ಸರ್ವೆ ಮಾಡಿ ಅವರ ಸಾಮಾಜಿಕ ಶೈಕ್ಷಣಿಕ ವಿಚಾರಗಳನ್ನು ತಿಳ್ಕೊಂಡು ನಿಗದಿತ ಅವಧಿಯಲ್ಲಿ ಮುಗಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ ಆಮೇಲೆ ಆನ್ಲೈನ್ನಲ್ಲಿ ಕೂಡ ಮಾಡಿ ಸರ್ವೆ ಅವರ ಇನ್ಫಾರ್ಮೇಷನ್ ಏನೇನು ಕೊಡಲಿಕ್ಕೆ ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಇದೆ ಆ ಮಾಹಿತಿಯನ್ನು ಕೊಡಬಹುದು ಆಮೇಲೆ ಒಂದು ವೇಳೆ ಮನೆಗಳು ಬೀಗ ಹಾಕಿದರೆ ಬೀಗ ಹಾಕೊಂಡು ಕೆಲಸದಲ್ಲಿ ಹೋಗಿದರೆ ಅಲ್ಲಿ ಸ್ಟಿಕರ್ನ ಅಂಟಿಸೋದು ಇಂಥ ದಿನ ಬಂದಿದ್ದೋ ನೀವು ಇರಲಿಲ್ಲ ಮತ್ತೆ ಇಂಥ ದಿನ ಬರ್ತೀವಿ ನೀವು ದಯಮಾಡಿ ಇರಬೇಕು ಅಂತೇಳಿ ಕಾಂಟ್ಯಾಕ್ಟ್ ಹಾಂ ಕಾಂಟ್ಯಾಕ್ಟ್ ನಂಬರು ಕೂಡ ಇಟ್ಟಿರ್ತೀವಿ ಆ ಸ್ಟಿಕ್ಕರ್ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ನಿಮ್ಗೆ ಅರ್ಥ ಆಯ್ತೇನಪ್ಪ ನನ್ನೇ ನೋಡ್ತಾ ಇದೆಯಲ್ಲ ನೀನು ಯಾರು ಈಗ ಗುಡ್ಡ ಪ್ರದೇಶಗಳಲ್ಲಿ ದೂರದ ಗುಡ್ಡಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರಲ್ಲ ಅವರು ಇಂಥ ಕಡೆ ಎನುಮರೇಟರು ಸಿಗ್ತಾರೆ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾರೆ ಅಲ್ಲಿ ಬಂದು ಅವರು ಮಾಹಿತಿಯನ್ನು ಕೊಡಬಹುದು ಗುಡ್ಡ ಪ್ರದೇಶಗಳಿರ್ತವೆ ಅಲ್ಲಿ ಒಂದು ಮನೆ ಎರಡು ಮನೆ ಈ ಥರ ಎಲ್ಲ ಇರ್ತವೆ ಭಾಳ ಇರ್ತವೆ ಅಂಥವರೆಲ್ಲ ಶಾಲೆಗೆ ಬಂದು ಕೊಡಬಹುದು ಆನ್ಲೈನ್ ಮೂಲಕ ಕೊಡಬಹುದು ಸಂಪರ್ಕ ವ್ಯವಸ್ಥೆ ಇರೋದಿಲ್ಲ ಅವರಿಗೆ ಅಂಥವ್ರಿಗೆ ಮಾತ್ರ ಈ ಥರದ ಫೆಸಿಲಿಟಿನ ಸೌಕರ್ಯನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಸೊ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಟೀಚರ್ಗಳು ರೆಜಿಸ್ಟೆನ್ಸ್ ಇದೆ ತಪ್ಪು ತಿಳುವಳಿಕೆಗಳಿಂದ ಮಾಡ್ತಾ ಇದ್ದರು ಅದು ಬಿಟ್ಟರೆ ಎಲ್ಲೂ ಕೂಡ ರೆಜಿಸ್ಟೆನ್ಸ್ ಇಲ್ಲ ಒಂದು ವೇಳೆ ರೆಜಿಸ್ಟೆನ್ಸ್ ಮಾಡಿದ್ರೆ ಕೋಆಪ್ರೇಟ್ ಮಾಡಿದೆ ಅಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ ಸೊ ಜಿಲ್ಲಾಧಿಕಾರಿಗಳು ಈ ವಿಷಯವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ನಿಗದಿತ ಅವಧಿನಲ್ಲಿ ಸರ್ವೆ ಮಾಡಬೇಕು ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ನಿನ್ನ ಮೀನ್ ಸಾರಿ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಿನ್ನೆ ಹೇಳಿದ್ದೀನಿ ಕ್ಯಾಬಿನೆಟ್ನಲ್ಲಿ ಅವರು ಕೂಡ ಕೋಆರ್ಡಿನೇಟ್ ಮಾಡಿಕೊಂಡು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಆಯಾ ಜಿಲ್ಲೆಯಲ್ಲಿ ಸಹಕರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದೀನಿ ಸೊ ಒಟ್ಟಾರೆಯಾಗಿ ಸೋಷಿಯೋ ಎಜುಕೇಷನಲ್ ಸರ್ವೆ ಆಫ್ ಆಲ್ ದಿ ಪೀಪಲ್ ಆಲ್ ದಿ ಪಾಪ್ಯುಲೇಷನ್ ಆಫ್ ದಿ ಸ್ಟೇಟ್ ಟು ಬಿ ಕಂಡಕ್ಟೆಡ್ ಇನ್ನು ಉಳಿದ ದಿನಗಳಲ್ಲಿ ಮಾಡಬೇಕು ಇನ್ನು ಹನ್ನೊಂದು ದಿನ ಇದೆ ಹನ್ನೊಂದು ದಿನದಲ್ಲಿ ಮಾಡ ಮುಗಿಸಿ

ಅಲ್ಲೂ ಕೂಡ ಸೀರಿಯಸ್ ಆಗಿ ನಡೀತದೆ ಅಲ್ಲ ಅವರು ಅಂತಲ್ಲ ಯಾರು ಬೇಕಾದ್ರು ಭಾಗವಹಿಸ್ಬೋದು ಆನ್ಲೈನ್ ಯಾ ಎನಿಬಡಿ ಕೆನ್ ಪಾರ್ಟಿಸಿಪೇಟ್ ಇನ್ ದಿ ಆನ್ಲೈನ್ ಹೌದಪ್ಪ ಅದನ್ನೆಲ್ಲ ಮಾಡ್ತಾರೆ ವಾಟ್ ಕಂಡೀಷನ್ಸ್ ಇಂಪೋಸ್ಡ್ ಬೈ ದಿ ಕೋರ್ಟ್ ಕನ್ಬಲ್ ಕೋರ್ಟ್ ದೇ ವಿಲ್ ಬಿ ಫಾಲೋಡ್ ಅಷ್ಟೊಳೆ ಏಳನೇ ತಾರೀಕು ಒಳಗಡೆ ಮುಗಿಸ್ಬೇಕು ಅಂತ ನೀನು ನಾಲ್ಕು ದಿನ ಎಕ್ಸ್ಟ್ರಾ ಕೊಡ್ತೀರಾಂತ ನೋ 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 ಕ್ವಶನ್ ಆಫ್ ಇಂಟೆನ್ಶನ್ ಎಕ್ಸ್ಟೆನ್ಶನ್ ಇದರಲ್ಲೇ ಸ್ಪೀಡಪ್ ಮಾಡಬೇಕು ಹಾಂ ಹಾಂ ಏ ಎಲ್ಲ ಸ್ಟಾರ್ಟ್ ಆಗಿದೆ ಎಲ್ಲವೂ ಸ್ಟಾರ್ಟ್ ಆಗಿದೆ ಇವತ್ತಿನಿಂದ ಇವತ್ತಿನಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗುತ್ತೆ ಯಾವ್ಯಾವ ಜಿಲ್ಲೆ ಮೈ ಬೆಂಗಳೂರಿನಲ್ಲಿ ಭಾಳ ಕಡಿಮೆ ಆಗೈತೆ ನಿಜ ಬೆಂಗಳೂರು ನಗರದಲ್ಲಿ ಇವತ್ತಿನಿಂದ ಅಲ್ಲೂ ಕೂಡ ಪ್ರಾರಂಭ ಆಗುತ್ತೆ

ಓಕೆ ಥ್ಯಾಂಕ್ ಯು ಅದಕ್ಕೂ ಇದಕ್ಕೂ ರೀ ಸಂಬಂಧ ಅದ್ರ ಬೇರೆ ಬೇರೆ ದಿನ ಹೇಳೋಣ ನಡಿ ಯಾವ್ದು ಯಾವ ಟಿವಿ ಯಾವ ಟಿವಿ ಚಾನಲ್ ನೀನು ಟಿವಿ ನೈನ್ ನಡಿ ಅದು ಬೇರೆ ಇದಕ್ಕೂ ಸಂಬಂಧ ಇಲ್ಲ ಓಕೆ ಓಕೆ ಇದು ಅದನ್ನು ಬೇರೆ ದಿನ ಹೇಳೋಣ ನಡಿಯಪ್ಪ english ready sir the survey work has been started from 22nd of september and it will be completed by 7th of october next month Huh? See, there are some technical issues. All those issues will uh, will have to be resolved. Almost sorted out. So the survey work will be completed in full. Pledge from today. All the DCS and CEOs. ಡಿಸ್ಟ್ರಿಕ್ಟ್ ಐನ್ ಇನ್ಯಸ್ಲಿ ದಿಸ್ ವರ್ಕ್ ಅಪ್ ವೆರಿ ಸೀರಿಯಸ್ಲಿ ಅಂಡ್ ಇಟ್ ಬಿ ಕಂಪ್ಲೀಟೆಡ್ ವಿತ್ ಇನ್ ದಿ ಸ್ಟಿಪ್ಯುಲೇಟೆಡ್ ಪೀರಿಯಡ್ ಸರ್ ಹೊರತಾಗಿ ಸರ್ ಹೊರತಾಗಿ ವೀರೇಂದ್ರ ಹೆಗ್ಡೆ ಅವರು ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದ್ದಾರೆ ಥ್ಯಾಂಕ್ ಯು ಸರ್ಕಾರ ಒಳ್ಳೇದು ಮಾಡಿದೆ ಅಂತ ಇವತ್ತು ಧರ್ಮಸ್ಥಳದಲ್ಲಿ ನಾವು ಒಳ್ಳೇದೇ ಮಾಡೋದು ಕೆಟ್ಟದ್ದು ಯಾವ